ಹಾಯ್ ಎಲ್ಲರಿಗೂ ನಮಸ್ಕಾರ, Mahananda Kannada vlogsಗೆ ಸ್ವಾಗತ. ಇವತ್ತು ನಾನು ಸ್ವೀಟ್ ಕಾರ್ನ್ನಿಂದ ಚೋಡಾನ ಯಾವ ರೀತಿ ಮಾಡೋದಂತ ನೋಡೋಣ ಬರ್ರಿ. ನಮ್ಮ ಕಡೆ ಇದನ್ನು ಸ್ವೀಟ್ ಗೊಂಜಾಳ ಅಂತೀವಿ. ಇದನ್ನು ಯಾವ ಥರ ಮಾಡೋದು, ಇದಕ್ಕೆ ನಾ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ ಬರ್ರಿ.
ಉಳ್ಳಿಗಡ್ಡಿ, ಶೇಂಗಾ, ಕರಿಬೇವು, ಒಂದು ಅರ್ಧ ಹೋಳು ನಿಂಬೆಹಣ್ಣು ಇಟ್ಕೊಂಡೇನಿ ರೀ. ಇಲ್ಲಿ ಸ್ವಲ್ಪ ಗರಂ ಮಸಾಲೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಸ್ವಲ್ಪ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಖಾರ ತೊಗೋಬೇಕು. ಈ ಖಾರನ ನಾನು ಮಸಾಲೆ ಖಾರನ ತೊಗೊಂಡಿದ್ದೀನಿ ರೀ.
ಇಲ್ಲಿ ಗೊಂಜಾಳನ ನಾನು ತೆನಿನ ಬಿಡಿಸಿ ಇಟ್ಕೊಂಡಿನಿ ರೀ, ಬಿಡಿಸಿ ತೊಳೆದು ಇಟ್ಕೊಂಡೀನಿ ರೀ. ಇದನ್ನ ಪೂರ್ತಿ ತೊಳೆದು ನೀರು ಬಸ್ಯಾಕ ಇಟ್ಕೊಂಡೀನಿ ರೀ ಚಾನ್ಗಿ ಒಳಗೆ. ಇದೆಲ್ಲ ತೊಳೆದ ಮೇಲೆ ಇದನ್ನು ಚೆಂದಂಗೆ ಹುರ್ಕೋಬೇಕ್ರಿ ಕಣ್ಣು ಬರುವ ತನಕ. ಈಗ ಒಂದು ಕಡಾವಿಗೆ ಒಳಗೆ ಹಾಕ್ಕೊಂಡು ನಾನು ಹುರ್ಕೋತಾ ಇದ್ದೀನಿ. ಈ ಹುರಿ ಹೊತ್ನ್ಯಾಗ ಎಣ್ಣೆ, ಉಪ್ಪು ಯಾವುದೂ ಹಾಕಬಾರದ್ರಿ. ಹಂಗೆ ಡೈರೆಕ್ಟಾಗಿ ಒಣ ಗೊಂಜಾಳ ಕಾಳು ಮಾತ್ರ ಹುರ್ಕೋಬೇಕ್ರಿ. ಈ ಹುರ್ಕೋದಂದ್ರೆ ಕೆಂಪಗಾಗೋ ತನಕ ಹುರ್ಕೋಬೇಕ್ರಿ. ಕಣ್ಣು ನಮ್ಮ ಕಡೆ ಕಣ್ಣು ಬರುವ ತನಕ ಹುರ್ಕೋಬೇಕು ಅಂತಾರೆ. ಇದಕ್ಕೆ ಕೆಂಪ ಕಪ್ಪ ಚುಕ್ಕಿ ಚುಕ್ಕಿ ಬೀಳ್ತಾವ್ರಿ, ಅಲ್ಲಿ ತನಕ ಹುರ್ಕೋಬೇಕ್ರಿ. ಇವನ್ನ ಎಷ್ಟು ಹುರಿತಿರ್ಲಿ ಅಷ್ಟು ರುಚಿ ಆಕೈತ್ರಿ ಇದು. ಹಾಗಾಗಿ ರೀ ಇದನ್ನು ಹೆಚ್ಚು ಹುರಿಬೇಕ್ರಿ. ಈ ಥರ ಕಣ್ಣು ಬರೋ ತನಕ ಹುರ್ಕೋಬೇಕು ನೋಡ್ರಿ. ಅದನ್ನು ಕೆಳಗಿಳಿಸಿಟ್ಟುಕೊಂಡು ಈಗ ನಾನು ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಇಟ್ಕೊಂಡೇನಿ ರೀ. ಈ ಕಡಾವಿಗೆಗೆ ನಾನು 2 ಚಮಚ ಆಗಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಈ ಎಣ್ಣೆ ಕಾದ ಮೇಲೆ ರೀ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಸಾಸಿವೆನ ಹಾಕೋಬೇಕ್ರಿ. ಎಣ್ಣೆ ಕಾದ ಮೇಲೆ ಹಾಕೋಬೇಕ್ರಿ, ಅಂದ್ರೆ ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಈಗ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ ರೀ. ಈಗ ಒಂದು 4-5 ಎಸಳು ಕರಿಬೇವನ್ನ ಹಾಕೋತಾ ಇದ್ದೀನಿ. ಆಮೇಲೆ ಉಳ್ಳಿಗಡ್ಡಿ ಸಣ್ಣದಂಗೆ ಕಟ್ ಮಾಡ್ಕೊಂಡಿರುವಂಥ ಉಳ್ಳಿಗಡ್ಡಿನ ಹಾಕೋತಾ ಇದ್ದೀನಿ ರೀ. ಉಳ್ಳಿಗಡ್ಡಿ ಎಣ್ಣೆ ಒಳಗೆ ಕೆಂಪಗಾಗೋ ತನಕ ಹುರ್ಕೋಬೇಕ್ರಿ. ಇದು ಕೆಂಪಗೆ ಮೆತ್ತಗಾದ ಮೇಲೆ ರೀ ಈಗ ಶೇಂಗಾನ ಹಾಕೋತಾ ಇದ್ದೀನಿ. ಶೇಂಗಾ ಹುರಿದು ಬ್ಯಾಳಿ ಮಾಡಿ ಇಟ್ಕೊಂಡಿನಿ ರೀ, ಮೇಲೆ ಸೊಪ್ಪೆಲ್ಲ ತಕ್ಕೊಂಡು. ಈ ಡೈರೆಕ್ಟಾಗಿ ಶೇಂಗಾ ಹಾಕೋದ್ರಿಂದ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಈ ಥರ ಬ್ಯಾಳಿ ಮಾಡಿ ಹಾಕೊಂಡ್ರೆ ತುಂಬ ರುಚಿ ಆಕೈತೆ ರೀ, ತಿನ್ನುವ ಹೊತ್ನ್ಯಾಗ ಬಾಯಿಗೆ ಅಲ್ಲಲ್ಲೇ ಸಿಗುವಂಥವು. ಈಗ ಅದೆಲ್ಲ ಶೇಂಗಾ ಹಾಕೊಂಡ ಮೇಲೆ ರೀ ಈಗ ನಾನು ಹುರಿದು ಇಟ್ಕೊಂಡಿರೋಂಥ ಸ್ವೀಟ್ ಗೊಂಜಾಳನ ಹಾಕೋತಾ ಇದ್ದೀನಿ ರೀ.
ಪೂರ್ತಿಯಾಗಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲನೂ ಕುಡ್ಕೋಬೇಕ್ರಿ ಎಲ್ಲ ಕಡೆ. ಈಗ ಇದ್ರ ಜೊತೆ ನಾನು ಒಂದು ಅರ್ಧ ಟೀ ಚಮಚ ಆಗಷ್ಟು ಗರಂ ಮಸಾಲಾನ ಹಾಕೋತಾ ಇದ್ದೀನಿ ರೀ. ಮನೆಯಲ್ಲಿ ಮಾಡಿರುವಂಥ ಮಸಾಲ ಹಾಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ ರೀ. 1 ಚಮಚೆ ನಾನು ಮಸಾಲೆ ಪೌಡ್ರನ್ನ ಹಾಕೋತಾನೆ ರೀ. ಖಾರನ ಅಂದರೆ ಖಾರದೊಳಗೂ ನಾವು ಮಸಾಲೆ ಹಾಕಿ ಕುಟ್ಟಿಟ್ಕೊಂಡಿರ್ತೀವಿ, ಆ ಮಸಾಲೆ ಖಾರನ ಹಾಕೋತಾ ಇದ್ದೀನಿ ರೀ. ಇಲ್ಲತ್ತಂದ್ರೆ ಬಂಗಿ ಪುಡಿನೂ ಹಾಕೋಬೋದು ರೀ. ಬಂಗಿ ಪುಡಿ ಹಾಕೋದ್ರಿಂದ ಹೆಚ್ಚು ಖಾರ ಆಕೈತೆ ಅನ್ನೋ ಬದಲು ನಾನು ಮಸಾಲೆ ಖಾರನ ಹಾಕೋತಾ ಇದ್ದೀನಿ. ಈ ಮಸಾಲೆ, ಉಪ್ಪು, ಆಮೇಲೆ ಖಾರ ಎಲ್ಲನೂ ಮಿಕ್ಸ್ ಚಲೋತಂಗೆ ತಿರುವಾಡಿ ತಿರುವಾಡಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದಕ್ಕೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ಮೇಲೆ ರೀ ಸ್ವಲ್ಪ ಸಕ್ಕರೆನ ಹಾಕೋತಾ ಇದ್ದೀನಿ ರೀ, ಒಂದು ಅರ್ಧ ಟೀ ಚಮಚ ಆಗಷ್ಟು. ಯಾಕಂದ್ರೆ ನಿಂಬೆ ಹುಳಿ ಹಾಕೋದ್ರಿಂದ ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ಬೇಕಾದರೆ ಹಾಕೋಬೋದು, ಬೇಡಾದ್ರೆ ಬಿಡ್ಬೋದು, ಇದು ನಿಮ್ಮ ಇಷ್ಟದಂತೆ. ಇದನ್ನೆಲ್ಲ ಪೂರ್ತಿಯಾಗಿ ಸಕ್ಕರೆ ಹಾಕೊಂಡ್ಮೇಲೆ ಮತ್ತೆ ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಮೇಲೆ ಅರ್ಧ ಹೋಳು ನಿಂಬೆ ರಸನ ಹಾಕೋತಾ ಇದ್ದೀನಿ ರೀ. ಇದನ್ನು ಪೂರ್ತಿಯಾಗಿ ಚೆಂದಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಂಬೆಹಣ್ಣು ಹಾಕೋದ್ರಿಂದ ತುಂಬ ರುಚಿ ಆಕತ್ರಿ, ಹಾಗಾಗಿ ಹಾಕೋಬೇಕ್ರಿ. ಬೇಕಾದವರು ಹಾಕೋಬೋದು, ಬೇಡದವರು ಬಿಡ್ಬೋದು. ಇದೆಲ್ಲ ಆದಮೇಲೆ ರೀ ಇದಕ್ಕೊಂದು ಪ್ಲೇಟ್ ಮುಚ್ಚೆ ಉಮ್ಗಳು ಹಾಕ್ಬಿಡ್ಬೇನ್ರಿ. ಒಂದು 5 ನಿಮಿಷ ರೀ ಉಮ್ಗಳು ಹಾಕ್ಬಿಟ್ಟು ಬಿಡೋನು ರೀ. ಇದು 5 ನಿಮಿಷ ಆದಮೇಲೆ ತೆಗೆದು ನೋಡೋಣ ರೀ. ಈಗ ನೋಡಿರಿ, ಈ ಥರ ಉಮ್ಕೊಂಡು ಒಳಗೆ ಮೆತ್ತಗಾಗಿರ್ತೈತೆ ರೀ ಇದು. ಈಗ ಇದನ್ನು ಇನ್ನೊಂದು ಬೌಲಿಗೆ ತಕೊಂಡ್ಬಿಡೋನು ರೀ. ಈ ಸಂಜೆ ಟೈಮ್ದಾಗ ರೀ ಒಂದು ಕಪ್ ಚಹಾ ಇದೊಂಥರ ಶೇಂಗಾ ಇದ್ರದ್ದು ಗೊಂಜಾಳ ಚೋಡಾನ ಮಾಡಿಕೊಟ್ರೆ ಅಂತೂ ಸಖತ್ತಾಗಿರ್ತೈತೆ ರೀ. ಇದ್ರ ಜೊತೆ ಉಪ್ಪು, ಖಾರ, ಹುಳಿ ಇರೋದ್ರಿಂದ ತುಂಬ ರುಚಿಯಾಗಿರ್ತೈತೆ ರೀ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ.